Chakravarti news, ಇದು ಭ್ರಷ್ಟರ ವಿರುದ್ಧ ಬ್ರಹ್ಮಾಸ್ತ್ರ.
ನಮಸ್ಕಾರ ವೀಕ್ಷಕ, ಚಕ್ರವರ್ತಿ ನ್ಯೂಸ್ಗೆ ಸ್ವಾಗತ. ನಾನು ಚೇತನ್ ಶಿವಶಿಂಪಿ. ಚಕ್ರವರ್ತಿ ನ್ಯೂಸ್ನ ಸುದ್ದಿಗಳು ನಿಮ್ಗೆ ಸರಿಯಾಗಿ ತಲುಪ್ತಾ ಇಲ್ವಾ? ಹಾಗಾದ್ರೆ ಕೂಡಲೇ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಹಾಗೆ ಮಾಡೋದ್ರಿಂದ ನಾವು ಮಾಡುವ ಪ್ರತಿಯೊಂದು ಸುದ್ದಿ ನಿಮ್ಗೆ ಆಗಿಂದಾಗ ನಿಮ್ಮ ಮೊಬೈಲ್ಗೆ ತಲುಪತ್ತೆ.
ನಮ್ಮೆಲ್ಲರ ನೆಚ್ಚಿನ ನಾಯಕರು, ಭಾರತೀಯ ಜನತಾ ಪಕ್ಷದ ರಾಜ್ಯಾಧ್ಯಕ್ಷರು, ಯುವಕರ ಕಣ್ಮಣಿಗಳು, ಸಂಘಟನಾ ಚತುರರಾಗಿರ್ತಕ್ಕಂಥ ಸನ್ಮಾನ್ಯ ವಿಜಯೇಂದ್ರಜಿಯವರ ನೇತೃತ್ವದಲ್ಲಿ ಈ ಒಂದು ಹೋರಾಟ ಪ್ರಾರಂಭ ಆಗಿದೆ. ಮೊದಲೇ ದಿನದಿಂದ ನಿನ್ನೆವರೆಗೆ, ನಿನ್ನೆ ಉತ್ತರ ಕನ್ನಡ ಜಿಲ್ಲೆಯ ಯಲ್ಲಾಪುರಕ್ಕೆ ಮುಕ್ತಾಯ ಆಯ್ತು. ನಿನ್ನೆ ಪ್ರತಿ ಜಿಲ್ಲೆಯಲ್ಲಿ ನಾನು ಕೂಡ ರಾಜ್ಯದ ರೈತ ಮೋರ್ಚಾ ಅಧ್ಯಕ್ಷನಾಗಿ ಪ್ರತಿ ಜಿಲ್ಲೆಯ ಹೋರಾಟದಲ್ಲಿ ಭಾಗವಹಿಸಿ ಬಂದಿದ್ದೇನೆ. ಇದು ಮೊದಲನೇ ಹಂತದ ಹೋರಾಟ ಇವತ್ತು ಶಿವಮೊಗ್ಗದಲ್ಲಿ ಈಗ ನಡೀತಾ ಇದೆ. ಕೊನೆ ಒಂದು ಜಿಲ್ಲೆ ಮೊದಲನೇ ಹಂತದ ಹೋರಾಟ ಮುಕ್ತಾಯ ಆಗಿದೆ. ಇನ್ನು ಎರಡನೇ ಹಂತದ ಹೋರಾಟ 15ನೇ ತಾರೀಕು ಚಿಕ್ಕೋಡಿಯಲ್ಲಿ ಡಾಕ್ಟರ್ BR Ambedkar ಅವರು ಬಂದು ಹೋದಂಥ ಸ್ಥಳ ಏನಿದೆ ಅಲ್ಲಿ ಒಂದು ದೊಡ್ಡ ದಲಿತ ಸಮುದಾಯದ ಸಮಾವೇಶವನ್ನು ಮುಗಿಸ್ಕೊಂಡು 16ನೇ ತಾರೀಕು ಬೆಳಗ್ಗೆ ಬೆಳಗಾವಿಂದ ಎರಡನೇ ಹಂತದ ಹೋರಾಟ ಪ್ರಾರಂಭ ಆಗ್ತಿದೆ. ಜನಾಕ್ರೋಶ ಯಾತ್ರೆ 16 ಬೆಳಗಾವಿ ಮತ್ತು ಹುಬ್ಬಳ್ಳಿ ಮುಗಿಸ್ಕೊಂಡು ಬಾಗಲಕೋಟೆಗೆ ಬಂದು ಹಾಲ್ಟ್ ಆಗ್ತಾರೆ. 17ನೇ ತಾರೀಕು ಬೆಳಗ್ಗೆ ಬಾಗಲಕೋಟೆನಲ್ಲಿ ಸಾಯಂಕಾಲ 3 ಗಂಟೆಗೆ 4 ಗಂಟೆಗೆ ಕರೆಕ್ಟಾಗಿ ಜನಾಕ್ರೋಶ ಯಾತ್ರೆ ವಿಜಯಪುರ ನಗರದಲ್ಲಿ ಪ್ರಾರಂಭ ಆಗ್ತದೆ. ವಿಶೇಷವಾಗಿ ಈ ಒಂದು ಹೋರಾಟ ಯಾವುದೇ ರಾಜಕೀಯ ಉದ್ದೇಶಕ್ಕೆ ಮಾಡ್ತಾ ಇರ್ತಕ್ಕಂಥ ಹೋರಾಟ ಅಲ್ಲ ಇದು. ಯಾಕಂದ್ರೆ ಯಾವುದೂ ಚುನಾವಣೆನೂ ಇಲ್ಲ. ಕೇವಲ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದು ಸುಮಾರು 21 ತಿಂಗಳು 22 ತಿಂಗಳು ಆಗಿದೆ. ಇಷ್ಟರೊಳಗಡೆನೆ ಜನರಲ್ಲಿ ಆಕ್ರೋಶ ಇವತ್ತು ಮಡಗಟ್ಟು ಬಿಟ್ಟಿದೆ. ಯಾವ ಕಾಂಗ್ರೆಸ್ ಸರ್ಕಾರ ಅನೇಕ ಭರವಸೆಗಳನ್ನು ಕೊಟ್ಟರು, 5 ಗ್ಯಾರಂಟಿ ಕೊಡ್ತೀವಿ ಅಂತ ಹೇಳಿದ್ರು. ಎಲ್ಲಾ ಏನು ನಿಗಮಗಳಲ್ಲಿ ಕೆಲಸ ಮಾಡ್ತಾರಲ್ಲ ಅವರೆಲ್ಲರಿಗೂ ಕೂಡ ಖಾಯಂ ಮಾಡ್ತೀವಿ ಅಂತ ಹೇಳಿದ್ರು. ಸರ್ಕಾರಿ ನೌಕರರಾಗಿ ಕನ್ಸಿಡರ್ ಮಾಡ್ತೀವಿ ಅಂತ ಹೇಳಿದ್ರು. ಆಶಾ ಕಾರ್ಯಕರ್ತರಿಗೆ ಭರವಸೆ ಕೊಟ್ಟರು. ಆಶಾ ಗೋಪುರವನ್ನು ಕಟ್ಟಿದ್ರು. ಅಂಗನವಾಡಿ ಕಾರ್ಯಕರ್ತರಿಗೆ ಸರ್ಕಾರಿ ನೌಕರದಾರ ಮಾಡ್ತೀವಿ ಅಂತೇಳಿ ಅದಕ್ಕೆ ಅವ್ರಿಗೆ ಸಂಬಳ, ಸರ್ಕಾರಿ ನೌಕರದಾರ ಸಂಬಳ ಕೊಡ್ತೀವಿ ಅಂತ ಅವ್ರಿಗೆ ಆಶಾ ಗೋಪುರ ಕಟ್ಟಿದ್ರು. ಎಲ್ಲಾ ನೀರಾವರಿ ಯೋಜನೆಗಳನ್ನ ಮುಗಿಸ್ಬಿಡ್ತೇವೆ ಅಂತ ಹೇಳಿದ್ರು. ಅನೇಕ ಪಾದಯಾತ್ರೆಗಳನ್ನು ಕೂಡ ಮಾಡಿದ್ರು. ಈಗ 10 ಹಲವಾರು ಸುಳ್ಳುಗಳನ್ನು ಹೇಳಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂತು. ಆದ್ರೆ ಅಧಿಕಾರಕ್ಕೆ ಬಂದು 2 ವರ್ಷದ ಒಳಗಡೆನೆ ಜನ ಇವತ್ತು ಅವ್ರ ಮೇಲೆ ಆಕ್ರೋಶಗೊಂಡಿದ್ದಾರೆ. ಯಾಕೆ ಆಕ್ರೋಶಗೊಂಡ್ರು ಅಂದ್ರೆ, ಒಂದು ಕಡೆ ಎಲ್ಲದಕ್ಕೂ ತೆರಿಗೆ ಹಾಕ್ತಕ್ಕಂಥ ಕೆಲಸ ಈ ಸರ್ಕಾರ ಮಾಡ್ತಾ ಇದೆ. ಪ್ರತಿಯೊಂದಕ್ಕೂ ರೇಟ್ ಹೆಚ್ಚಿಗೆ ಮಾಡಿದ್ದಾರೆ. ನೀವು ಗಮನದಲ್ಲಿ ಇಟ್ಕೊಳ್ಳಿ, ಕಸ ಇದೆಯಲ್ಲ, ಕಸಕ್ಕೂ ಟ್ಯಾಕ್ಸ್ ಹಾಕ್ಯಾರ, ನೀರಿಗೂ ಟ್ಯಾಕ್ಸ್ ಹಾಕಿದ್ದಾರೆ, ಕರೆಂಟ್ ಬಿಲ್ಲು ಜಾಸ್ತಿ ಮಾಡಿದ್ದಾರೆ, ಡೀಸೆಲ್ ಪೆಟ್ರೋಲ್ ರೇಟು 7.5 ರೂಪಾಯಿ ಜಾಸ್ತಿ ಮಾಡಿದ್ದಾರೆ, ಹಾಲಿನ ರೇಟು 9 ರೂಪಾಯಿ ಜಾಸ್ತಿ ಮಾಡಿದ್ದಾರೆ. ಅವಷ್ಟೇ ಅಲ್ಲ, ಜನನ ಮರಣ ಪತ್ರ ಇರ್ತಾವ, ಸತ್ತಾಗ ಮರಣ ಪತ್ರ ಕೊಡ್ತಾರೆ, ಅದಕ್ಕೂ ಕೂಡ 100% 200% ಜಾಸ್ತಿ ಮಾಡಿದ್ದಾರೆ. ಎಲ್ಲ ನೀವು ಸಬ್ ರಿಜಿಸ್ಟರ್ ಆಫೀಸ್ನಾಗ ಹೋಗ್ರಿ, ಬಾಂಡ್ ಪೇಪರ್ಗಳಿಗೆ 20 ರೂಪಾಯಿ ಬಾಂಡ್ ಇದ್ದಿದ್ದು 100 ರೂಪಾಯಿ ಇದೆ, 50 ರೂಪಾಯಿ ಬಾಂಡ್ ಇದ್ದದ್ದು 500 ರೂಪಾಯಿ ಇದೆ. ಸಣ್ಣ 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 ಏನೇನು ಸಿಗ್ತದ ಎಲ್ಲದಕ್ಕೂ ಕೂಡ ಇವತ್ತು ಟ್ಯಾಕ್ಸ್ ಹಾಕಿದ್ದಾರೆ. ಎಲ್ಲಿವರೆಗೆ ಅಂದ್ರೆ, ಈಗ ಉದಾಹರಣೆಗೆ ಹೇಳ್ಬೇಕು ಅಂತಂದ್ರೆ, ಸರಾಯಿ ಮೇಲೆ ಒಂದು ವಾಟರ್ ಬಾಟ್ಲಿಗೆ 50 ರೂಪಾಯಿ ಜಾಸ್ತಿ ಮಾಡಿದ್ದಾರೆ. 50 ರೂಪಾಯಿ. ಒಬ್ಬ ಮನುಷ್ಯ ಒಂದು ದಿನಕ್ಕೆ ಒಂದು ಕ್ವಾರ್ಟರ್ ಕುಡಿತಾನೆ ಅಂತ ಇಟ್ಕೊಳ್ಳಿ, 30 ದಿನಕ್ಕೆ ಎಷ್ಟಾಯ್ತು? 1500 ರೂಪಾಯಿ, 1500 ರೂಪಾಯಿ ಅದ್ರ ಮೇಲೆ ಟ್ಯಾಕ್ಸ್ ಹೆಚ್ಚಿಗೆ ಮಾಡಿರ್ತಕ್ಕಂಥದ್ದು. ಹೆಣ್ಮಕ್ಳಿಗೆ ಕೊಟ್ಟಿರೋದು ಎಷ್ಟು ಇವರು ಗೃಹಲಕ್ಷ್ಮಿನಲ್ಲಿ? ಬರೀ 2000 ರೂಪಾಯಿ. ಅದನ್ನು ಕೂಡ ಸರಿಯಾಗಿ ಕೊಡ್ತಾ ಇಲ್ಲ, ಎಲ್ರಿಗೂ ಮುಟ್ತಾ ಇಲ್ಲ. ರೇಷನ್ ಕಾರ್ಡ್ಗಳನ್ನ, ಹೈಯೆಸ್ಟ್ ರೇಷನ್ ಕಾರ್ಡ್ಗಳನ್ನ ಕಟ್ ಮಾಡಿದ್ದಾರೆ. ಈಗ ನೋಡಿ, ಪ್ರತಿ ತಿಂಗಳು ಒಂದೇ ಸರಿ ಕಟ್ ಮಾಡಿದ್ರೆ ಗೊತ್ತಾಗ್ತದೆ ಜನಕ್ಕಂತ ಹೇಳಿ ಅವರು ಪ್ರತಿ ತಿಂಗಳು 2000, 3000 ಅವರು ಕಡ್ಡಾಯ ಮಾಡಿದ್ದಾರೆ. ಪ್ರತಿ ತಿಂಗಳು ಅವ್ರಿಗೆ 1,000 2,000 ಕಟ್ ಮಾಡ್ಬೇಕು ಅಂತ ಕಾರ್ಡುಗಳನ್ನ ಕಟ್ ಮಾಡಿರ್ತಕ್ಕಂಥದ್ದು. ಯಾಕಂದ್ರೆ ರೇಷನ್ ಕಾರ್ಡ್ ಕಟ್ ಮಾಡ್ಬಿಟ್ರೆ ಎಲ್ಲಾನು ಅವ್ರಿಗೆ ಅವಾಯ್ಡ್ ಮಾಡ್ಲಿಕ್ಕೆ ಆಗ್ತದೆ ಅಂತಕ್ಕಂಥದ್ದು. ಹೀಗಾಗಿ ಜನಸಾಮಾನ್ಯರ ಬದುಕು ಇವತ್ತು ನಾಶ ಆಗಿರ್ತಕ್ಕಂಥದ್ದು. ಮೊನ್ನೆ ಪೆಟ್ರೋಲ್ ಡೀಸೆಲ್ ಮೇಲೆ ಜಾಸ್ತಿ ಮಾಡಿದ್ರು 2 ರೂಪಾಯಿ. ಯಾತಕ್ ಮಾಡಿದ್ರು? ಗ್ರಾಹಕರ ಮೇಲೆ ಮಾಡಿ ಟ್ಯಾಕ್ಸ್ ಅನ್ನ ಸೆಸ್, ಅದು ರೇಟ್ ಅಲ್ಲ, ರೇಟ್ ಬೇರೆ. ರೇಟ್ ಮೊನ್ನೆ ಕೇಂದ್ರ ಸರ್ಕಾರ ಏನ್ ಜಾಸ್ತಿ ಮಾಡಿದೆ, ಆ ಕೇಂದ್ರ ಸರ್ಕಾರ ಜಾಸ್ತಿ ಮಾಡಿರ್ತಕ್ಕಂಥದ್ದು ಗ್ರಾಹಕರ ಮೇಲೆ ಹಾಕಿಲ್ಲ. ಇದು ಗಮನದಾಗಿರ್ಲಿ ನಿಮ್ಗೆ. ನೇರವಾಗಿ ನಿಮ್ಮ ಗ್ರಾಹಕರಿಂದ ಕಲೆಕ್ಟ್ ಮಾಡಲ್ಲ ಅದು, ಅದನ್ನ ಆಯಿಲ್ ಕಂಪನಿಯವರೇ ಭರಿಸ್ತಾರೆ ಹೆಚ್ಚಿಗೆ ಆಗಿರೋದು. ಯಾಕಂದ್ರೆ ಇಂಟರ್ನ್ಯಾಷನಲ್ ಮಾರ್ಕೆಟ್ ಅಲ್ಲಿ ಆಯಿಲ್ ಪ್ರೈಸ್ಗಳು ಹೆಚ್ಚು ಕಡಿಮೆ ಆದಾಗ ಅದು ನಮ್ಗೆ ಏನಾಗುತ್ತೆ ಅಂದ್ರೆ ಅದನ್ನು ಬ್ಯಾಲೆನ್ಸ್ ಮಾಡೋದಕ್ಕೋಸ್ಕರ ಇವತ್ತು 2 ರೂಪಾಯಿ ಜಾಸ್ತಿ ಮಾಡಿರ್ತಕ್ಕಂಥ ಸರ್ಕಾರ ಇದೆ, ಅದನ್ನ ಆಯಿಲ್ ಕಂಪನಿಯವರು ಭರಿಸುವಂತ ಕೆಲಸ ಮಾಡ್ತಾರೆ. ಇವನ್ ಗ್ಯಾಸ್ ಬೆಲೆ, ಈಗ ಕಾಂಗ್ರೆಸ್ನವ್ರು ಏನ್ ಹೇಳ್ತಾ ಇದ್ದಾರೆ 50 ರೂಪಾಯಿ ಗ್ಯಾಸ್ ಬೆಲೆ ಜಾಸ್ತಿ ಆಗಿದೆ ಅಂತೇಳಿ. ಇನ್ಫ್ಯಾಕ್ಟ್ ಅದು 50 ರೂಪಾಯಿ ಜಾಸ್ತಿ ಅಲ್ಲ. 2023ರಲ್ಲಿ ತೆಗೆದು ನೋಡಿ, ಗ್ಯಾಸ್ ಬೆಲೆ ಎಷ್ಟಿತ್ತು? 1,007 ರೂಪಾಯಿ ಇತ್ತು. 1,007 ರೂಪಾಯಿ ಇದ್ದಿದ್ದನ್ನ ನರೇಂದ್ರ ಮೋದಿ ಅವರ ಸರ್ಕಾರ 300 ರೂಪಾಯಿ ಕಡಿಮೆ ಮಾಡಿದ್ರು ಒಂದೇ ಸಾರಿಗೆ. ಏನೋ ಮೊನ್ನೆ ನಾವು ಚುನಾವಣೆ ಆದ್ಮೇಲೆ ಅಧಿಕಾರಕ್ಕೆ ಬಂದಾಗ 300 ರೂಪಾಯಿ ಕಡಿಮೆ ಮಾಡಿದ್ರು. ಆ 300 ರೂಪಾಯಿ ಕಡಿಮೆ ಮಾಡಿದ್ರಲ್ಲಿ ಇವತ್ತು 50 ರೂಪಾಯಿ ಜಾಸ್ತಿ ಮಾಡಿದ್ದಾರೆ. ಇನ್ನೂ 250 ರೂಪಾಯಿ ಕಮ್ಮಿ ಇದೆ ಏನು 2023ಕ್ಕೆ ಹೋಲಿಸಿದ್ರೆ. ಇದು ರಾಜ್ಯ ಸರ್ಕಾರಕ್ಕೂ ಮತ್ತು ಕೇಂದ್ರ ಸರ್ಕಾರಕ್ಕೂ ಇರ್ತಕ್ಕಂಥ ವ್ಯತ್ಯಾಸ. ಇವೆಲ್ಲ ವಿಷಯಗಳನ್ನು ಇಟ್ಕೊಂಡು ಜೊತೆಗೆ ರೈತರು ನೋಡಿ, ಕಿಸಾನ್ ಸನ್ಮಾನ್ ಯೋಜನೆ, ಪ್ರಧಾನಮಂತ್ರಿ ಕಿಸಾನ್ ಸನ್ಮಾನ್ ಯೋಜನೆಯನ್ನ ಏನ್ ನರೇಂದ್ರ ಮೋದಿಜಿಯವರು 6,000 ರೂಪಾಯಿ ಅಕೌಂಟಿಗೆ ರೊಕ್ಕ ಹಾಕ್ತಾರೆ, ರೈತರ ಅಕೌಂಟಿಗೆ ಹಾಕ್ತಾರೆ ಎಲ್ಲರಿಗೂ. ಯಾರೋ ಅರ್ಜಿ ಕೊಡ್ಬೇಕಾಗಿಲ್ಲ, ಏನಿಲ್ಲ, ಆನ್ಲೈನ್ ಅಲ್ಲಿ ಬಂದ್ಬಿಡ್ತದೆ ಅಕೌಂಟ್ಗೆ. ನಮ್ದು ರಾಜ್ಯ ಸರ್ಕಾರ, ಯಡಿಯೂರಪ್ಪನವ್ರ ಸರ್ಕಾರ 4,000 ರೂಪಾಯಿ ಅದಕ್ಕೆ ಆಡ್ ಮಾಡಿ ಹಾಕ್ತಿದ್ವಿ ನಾವು. 4,000 ರೂಪಾಯಿ ನಾವು ಕೂಡ ರಾಜ್ಯ ಸರ್ಕಾರದಿಂದ ಕೊಡ್ತೀವಿ ಅಂತಕ್ಕಂಥದ್ದನ್ನ ಹಾಕ್ತಾ ಇದ್ವಿ. ಕಾಂಗ್ರೆಸ್ ಸರ್ಕಾರ ಬಂದ್ಮೇಲೆ ಅದು 4,000 ರೂಪಾಯಿನ ಬಂದ್ ಮಾಡಿದ್ವಿ. ಇನ್ನು ಎರಡನೇದು, ನಾವು ವಿದ್ಯಾನಿಧಿ ಅಂತಕ್ಕಂಥ ಕಾರ್ಯಕ್ರಮ, ಅಂದ್ರೆ ರೈತರ ಮಕ್ಕಳು ಯಾವುದೇ ಜಾತಿ ಧರ್ಮ ನೋಡ್ಲಿಲ್ಲ ಅಲ್ಲಿ, ಯಾರು ಹೊಲ ಇದ್ದಂಥವ್ರು ಇದ್ದಾರೆ, ಯಾರು ರೈತರು ಇದ್ದಾರೆ, ಎಲ್ಲಾರ ಮಕ್ಕಳಿಗೂ ಕೂಡ 2,000 ರೂಪಾಯಿದಿಂದ 1,20,000 ರೂಪಾಯಿವರೆಗೆ, ಅಂದ್ರೆ 8ನೇ ಕ್ಲಾಸಲ್ಲಿ ಓದ್ತಕ್ಕಂಥ ಮಕ್ಕಳಿಗೆ 2,000 ಒಂದು ವರ್ಷಕ್ಕೆ, ಡಿಗ್ರಿ PhD ಓದ್ತಕ್ಕಂಥವ್ರಿಗೆ 1,20,000 ರೂಪಾಯಿವರೆಗೆ, ಅಂದ್ರೆ ಎವರೇಜು ಕಾಲೇಜಲ್ಲಿ ಓದ್ತಕ್ಕಂಥ ಡಿಗ್ರಿ ಮಕ್ಕಳಿಗೆ 20,000, 10,000, ಈ ರೀತಿ ಅವರವ್ರು ಯಾವ ಕೋರ್ಸ್ಗಳು ಓದ್ತಾ ಇದ್ದಾರೆ ಅನ್ನೋ ಆಧಾರದ ಮೇಲೆ ಅವ್ರೆಲ್ರಿಗೂ ಕೂಡ ನೇರವಾಗಿ ಸ್ಕಾಲರ್ಶಿಪ್ ಸಿಗ್ತಿತ್ತು. ಲಕ್ಷಾಂತರ ಜನ ರೈತರ ಮಕ್ಕಳು ಸ್ಕಾಲರ್ಶಿಪ್ ಪಡಿತಾ ಇದ್ದಾರೆ. ಅದನ್ನ ನಿಲ್ಲಿಸುವಂತ ಕೆಲಸ ಮಾಡಿದ್ರು. ನಮ್ಮ ಸರ್ಕಾರ ಇದ್ದಾಗ ರೈತರಿಗೆ ಡೀಸೆಲ್ ಸಬ್ಸಿಡಿ ಕೊಟ್ಟಿದ್ವಿ ನಾವು.
ಡೀಸೆಲ್ ರೇಟ್ ಹೆಚ್ಚಿಗೆ ಆದರೂ ಕೂಡ ರೈತರಿಗೆ ತೊಂದರೆ ಆಗಬಾರ್ದು ಅಂತೇಳಿ ಚಿಕ್ಕ ಹಿಡುವಳಿದಾರರಿಗೆ ನಾವು 1850 ರೂಪಾಯಿ ಡೀಸೆಲ್ ಸಬ್ಸಿಡಿ ಅಂತ ಕೊಡ್ತಾ ಇದ್ವಿ. ಈಗ ಅದನ್ನ ನಿಲ್ಲಿಸುವಂತ ಕೆಲಸ ಮಾಡಿದ್ದಾರೆ. ಆಮೇಲೆ ಬೀಜದ ರೇಟ್ಗಳು ಎಲ್ಲಾನು 200% ಜಾಸ್ತಿ ಮಾಡ್ಯಾರ. ಯಾವುದೇ ಬೀಜದ ರೇಟ್ ನೋಡ್ರಿ, ಬೀಜದ ರೇಟ್ ಎಲ್ಲ ಜಾಸ್ತಿ ಮಾಡ್ಬಿಟ್ಟಾರೆ. ಆಮೇಲೆ ರೈತರಿಗೆ ಸಿಗ್ತಕ್ಕಂಥ ಸಾಮಗ್ರಿಗಳು ಏನು, ಕುಂಟಿ ಇರ್ಬೋದು, ಕೂರ್ಗಿ ಇರ್ಬೋದು, ಇನ್ಯಾವುದೋ ತಾಡ್ಪಲ್ ಇರ್ಬೋದು, ನೇಗ್ಲಿ ಇರ್ಬೋದು, ಟ್ರ್ಯಾಕ್ಟರ್ಗಳು ಇರ್ಬೋದು, ಇವೆಲ್ಲಾನು ಸಬ್ಸಿಡೀಸ್ ಏನು ಸ್ಕೀಮ್ ನಲ್ಲಿ ಏನು ಕೊಡ್ತಿದ್ರು ಅವೆಲ್ಲಾನು ಕೂಡ ಸ್ಟಾಪ್ ಮಾಡಿದ್ರು. ಯಾವ ಕೂಡ ಕೊಡ್ತಾ ಇಲ್ಲ. ಬೇಕಿದ್ರೆ ಹೋಗಿ ಕೇಳಿ ನೋಡಿ, ಕೃಷಿ ಇಲಾಖೆಯಲ್ಲಿ ಒಂದೇ ಒಂದು ಏನು ರೈತರಿಗೆ ಸಾಮಗ್ರಿಗಳನ್ನ ಸಬ್ಸಿಡಿ ದರದಲ್ಲಿ ಕೊಡದೇ ಇರತಕ್ಕಂಥ ಸ್ಥಿತಿ ಇವತ್ತು ನಿರ್ಮಾಣ ಆಗಿರ್ತಕ್ಕಂಥದ್ದು. ಸೊ ಹೀಗಾಗಿ ಆಮೇಲೆ ರೈತರಿಗೆ ಪಂಪ್ ಸೆಟ್ಗಳು ನಿಮ್ಗೆ ಗೊತ್ತಿರ್ಲಿ, ಪಂಪ್ ಸೆಟ್ ಮೊದಲು 20,000 ರೂಪಾಯಿ ಕಟ್ಟಿದ್ರೆ ಅವ್ನಿಗೇನ್ ಮಾಡ್ತಿದ್ರು, TC ಕೊಡ್ತಿದ್ರು, ಬೋರ್ ಹಾಕಿ ಕೊಡ್ತಿದ್ರು, ಕರೆಂಟ್ ಕನೆಕ್ಷನ್ ಕೊಡ್ತಿದ್ರು, ಎಲ್ಲಾನು ಮಾಡ್ಕೊಡ್ತಿದ್ರು. ಆದ್ರೆ ಈಗ ಅದನ್ನ ರದ್ದು ಮಾಡ್ಬಿಟ್ರು. ಈಗ ಒಬ್ಬ ರೈತ ಬೋರ್ ಹಾಕೋಬೇಕು, ಮೋಟರ್ ಕುಂದಿಸ್ಕೋಬೇಕು, ಟ್ರಾನ್ಸ್ಫಾರ್ಮರ್ ಕುಂದಿಸ್ಕೋಬೇಕು, ತನ್ನ ಹೊಲಕ್ಕೆ ಬೋರ್ ಮುಖಾಂತರ ನೀರಾವರಿ ಮಾಡ್ಕೋಬೇಕಂದ್ರೆ 2.5ರಿಂದ 3 ಲಕ್ಷ ಖರ್ಚು ಮಾಡ್ಬೇಕು. ಸಾಧ್ಯನಾ ಇದು ರೈತರಿಂದ? ಸಾಮಾನ್ಯ ರೈತರಿಗೆ ಇದು ಸಾಧ್ಯ ಆಗ್ತದಾ? ಇದನ್ನು ಸಂಪೂರ್ಣವಾಗಿ ಇವತ್ತು ಈ ಸರ್ಕಾರ ನಿಲ್ಲಿಸಿರ್ತಕ್ಕಂಥದ್ದು. ಇನ್ನು ಹಾಲಿನ ಬೆಲೆ ತಗೊಳ್ಳಿ, ಹಾಲಿನ ಬೆಲೆನ ಏರಿಸ್ತಾ ಬಂದ್ರು. ಆದ್ರೆ ನಮ್ಗೆ ಗೊತ್ತಿರ್ಲಿ, 2008ರಲ್ಲಿ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆದ ಕೂಡಲೇ ರೈತರಿಗೋಸ್ಕರ ಹಸಿರು ಶಾಲ ಹಾಕೊಂಡು ಪ್ರತ್ಯೇಕ ಬಜೆಟ್ ಮಾಡಿದ್ರು. ಅವತ್ತು ಘೋಷಣೆ ಮಾಡಿದ್ರು ಏನಂತ, ಹೈನುಗಾರಿಕೆ ಮಾಡ್ತಕ್ಕಂಥ ಪ್ರತಿಯೊಬ್ಬ ರೈತ ಮಹಿಳೆ ಒಂದು ಹಸು ಕಟ್ಕೊಂಡಿರ್ಲಿ, ಎರಡು ಹಸು ಕಟ್ಕೊಂಡಿರ್ಲಿ, ನಾಲ್ಕು ಎಮ್ಮೆ ಕಟ್ಕೊಂಡಿರ್ಲಿ, ಎಲ್ರಿಗೂ ಕೂಡ ನಾವು ಪ್ರತಿ ಲೀಟರ್ಗೆ 2 ರೂಪಾಯಿ ಹಾಲಿನ ಸಬ್ಸಿಡಿಯನ್ನು ಕೊಡ್ತೇವೆ, ಪ್ರೋತ್ಸಾಹಧನ ಕೊಡ್ತೇವೆ ಅಂತ 2008ರಿಂದ ಚಾಲು ಮಾಡಿದ್ರು. ನಮ್ಮ ಸರ್ಕಾರ ಮುಗಿಯೋವರೆಗೆ 5 ರೂಪಾಯಿ ಇತ್ತು, 5 ರೂಪಾಯಿ ಇತ್ತು. ಆದ್ರೆ ಈ ಸರ್ಕಾರ ಆ 5 ರೂಪಾಯಿನೂ ಕೂಡ ಇವತ್ತಿನವರೆಗೆ ಸುಮಾರು 900 ಕೋಟಿ ರೂಪಾಯಿ ಹಾಲಿನ ಸಬ್ಸಿಡಿ ಹಣವನ್ನ ಏನು ಪ್ರೋತ್ಸಾಹಧನದ ಹಣ ಕೊಟ್ಟಿಲ್ಲ ರೈತರು, ಹಂಗೆ ಇಟ್ಕೊಂಡಿದ್ದಾರೆ. ಪ್ರಣಾಳಿಕೆಯಲ್ಲಿ ಏನ್ ಹೇಳಿದ್ರು ಕಾಂಗ್ರೆಸ್ನವರು, ನಾವು ಅಧಿಕಾರಕ್ಕೆ ಬಂದ್ರೆ ಈ ಪ್ರೋತ್ಸಾಹಧನವನ್ನು 5 ರೂಪಾಯಿಂದ 7 ರೂಪಾಯಿಗೆ ಏರಿಸ್ತೀವಿ ಅಂತ ಹೇಳಿದ್ರು. ಇವತ್ತಿನವರೆಗೂ ಕೂಡ ಅದನ್ನು ಏರಿಸುವಂತ ಕೆಲಸ ಮಾಡಿಲ್ಲ. ಆದ್ರೆ ಹಾಲಿನ ದರ ಏರ್ಸ್ಯಾರ, ಗ್ರಾಹಕರ ಮೇಲೆ ಏರ್ಸ್ಯಾರ, 9 ರೂಪಾಯಿ ಏರ್ಸ್ಯಾರ. ಗಮನದಾಗಿರ್ಲಿ ನಿಮ್ಗೆ, ನಡಬರ್ಕ್ ಏರ್ಸೋತ್ನಾಗ ಏನ್ ಹೇಳಿದ್ರು ಗೊತ್ತ, 50 ml ಜಾಸ್ತಿ ಮಾಡ್ತೀವಿ ಅಂತ ಹೇಳಿದ್ರು. ಇಲ್ಲ, ಹಾಲು ಉತ್ಪಾದನೆ ಜಾಸ್ತಿ ಆಗ್ಬಿಡುತ್ತೆ, ಪಾಕೆಟ್ನಲ್ಲಿ ಅರ್ಧ ಲೀಟರ್ ಇದ್ರೆ ಅದಕ್ಕೆ ನಾವು 550 ml ಮಾಡ್ತೀವಿ, ಅದಕ್ಕೆ ಅಡಿಷನಲ್ ಕಾಸ್ಟ್ ಬರುತ್ತೆ, ಅದನ್ನ ತಗೊಳ್ತೀವಿ ಅಂತ ಹೇಳಿದ್ರು. 1 ಲೀಟರ್ಗೆ 100 ml ಹಾಕ್ತೀವಿ ಅಂತ ಹೇಳಿದ್ರು.
100 ml ಹಾಕಿದ್ರೆ ಬಿಟ್ರೆ ಗೊತ್ತಿಲ್ಲ, ಬಟ್ ಆದ್ರೆ ರೈತರಿಗೆ ಮಾತ್ರ ಅದು ಮುಟ್ಲೇ ಇಲ್ಲ. ಅದನ್ನು ಕೂಡ ಈ ಒಂದು KMF ಹೆಂಗಾಗಿದೆಪ್ಪ ಅಂತಂದ್ರೆ ಅದು ಭ್ರಷ್ಟಾಚಾರಿಗಳ ಒಂದು ಸಂಸ್ಥೆ ಆಗ್ತದೆ. ಲೂಟಿ ಮಾಡೋದಕ್ಕೆ ನಿಂತಿದ್ದಾರೆ ಈಗ. ರೈತರ ಹೆಸರ ಮೇಲೆ ರೇಟನ್ನು ಹೆಚ್ಚಿಗೆ ಮಾಡೋದು. ಮೊನ್ನೆ ಮತ್ತೆ ರೇಟ್ ಹೆಚ್ಚಿಗೆ ಮಾಡಿದಾರೆ, ಹಾಲಿನ ರೇಟ್ ಹೆಚ್ಚಿಗೆ ಮಾಡಿ ರೈತರಿಗೆ ಕೊಡ್ತೀವಿ ಅಂತ ಹೇಳಿದ್ರು. ಇವತ್ತಿಗೂ ರೈತರಿಗೆ ಕೊಟ್ಟಿಲ್ಲ 1 ರೂಪಾಯಿ ರೈತರಿಗೆ. ಅದನ್ನ ಇಲ್ಲ, ನಾವು ನೇರವಾಗಿ ರೈತರಿಗೆ ಕೊಡ್ತೀವಿ ಅಂತ ಹೇಳಿದ್ರು, ಅದನ್ನು ಕೂಡ ಕೊಡ್ತಕ್ಕಂಥ ಕೆಲಸ ಇವತ್ತು ಮಾಡಿಲ್ಲ. ಇನ್ನು ನೀರಾವರಿ ವಿಷಯ ಬಂದ್ರೆ, ನೀರಾವರಿ ವಿಷಯ ನೀವು ತಗೊಂಡ್ಬಿಟ್ರೆ ಕೃಷ್ಣಾ ಮೇಜರ್ ಇರಿಗೇಷನ್ ಪ್ರಾಜೆಕ್ಟ್ ಕರ್ನಾಟಕದಲ್ಲಿ ಇರ್ತಕ್ಕಂಥ ಒಂದೇ ಒಂದು ಪುಟ್ಟಿ ಮಣ್ಣು ಹಾಕಿ ಕೆಲಸ ಮಾಡ್ತಕ್ಕಂಥ ಕೆಲಸ ಇವತ್ತಿಗೂ ಪ್ರಾರಂಭ ಆಗಿಲ್ಲ. ಯಥಾಸ್ಥಿತಿ ಯಾವತ್ತು ನಮ್ಮ ಸರ್ಕಾರದಿಂದ ಏನು ಕೆಲಸಗಳು ಇತ್ತು ಅಲ್ಲಿಗೆ ನಿಂತೋಗ್ಬಿಟ್ಟಿದೆ. ಕಾಂಟ್ರಾಕ್ಟರ್ಗಳು ಅಲ್ಲಿಗೆ ನಿಲ್ಸ್ಕೊಂಡು ಹೋಗ್ಬಿಟ್ಟಿದ್ದಾರೆ, ಯಾರು ಕೂಡ ಕೆಲಸ ಮಾಡ್ತಾ ಇಲ್ಲ. ಇದು ಬರೀ ಕೃಷ್ಣೆ ಅಷ್ಟೇ ಅಲ್ಲ, ಇಡೀ ಕರ್ನಾಟಕದ ಎಲ್ಲ ನೀರಾವರಿ ಯೋಜನೆಗಳನ್ನ ಸಂಪೂರ್ಣವಾಗಿ ಸ್ಥಗಿತಗೊಳಿಸ್ತಕ್ಕಂಥ ಕೆಲಸ ಇವತ್ತು ಈ ಸರ್ಕಾರ ಮಾಡಿರ್ತಕ್ಕಂಥದ್ದು. ಇನ್ನು ಭ್ರಷ್ಟಾಚಾರದಲ್ಲಿ ನಮ್ಗೆ ಗೊತ್ತಿದೆ, ನಿನ್ನೆ ಕೂಡ ತಾವೆಲ್ಲ ಕೂಡ ಮಾಧ್ಯಮದಲ್ಲಿ ಇರೋದ್ರಿಂದ ನಮಗೆ ನಮ್ಮ ಭಾರತೀಯ ಜನತಾ ಪಕ್ಷ ಸರ್ಕಾರ ಇದ್ದಾಗ 40% ಸರ್ಕಾರ, ಇದು ATM Paytm ಸರ್ಕಾರ ಅಂತ ಹೇಳಿ ಆರೋಪ ಮಾಡಿ, ಸುಳ್ಳು ಆರೋಪಗಳನ್ನು ಮಾಡಿ ಜನರಲ್ಲಿ ಗೊಂದಲವನ್ನು ಸೃಷ್ಟಿ ಮಾಡಿ ಅಧಿಕಾರಕ್ಕೆ ಬಂದರು. ಆದ್ರೆ ಲೋಕಾಯುಕ್ತನವರು ಅದನ್ನು ಎನ್ಕ್ವೈರಿ ಮಾಡಿದ್ರು. ಎನ್ಕ್ವೈರಿ ಮಾಡಿದಾಗ ರಿಪೋರ್ಟ್ ಬಂತು ಲೋಕಾಯುಕ್ತ ಏನಂತ, ಯಾವ ಕಾಂಗ್ರೆಸ್ನವರು 40% ಅಂತ ಏನು ಆರೋಪ ಮಾಡಿದ್ರು ಅದರಲ್ಲಿ ಯಾವುದೇ ಹುರುಳಿಲ್ಲ, ಅದು ಸತ್ಯಕ್ಕೆ ದೂರವಾಗಿರ್ತಕ್ಕಂಥದ್ದು ಅಂತೇಳಿ ಲೋಕಾಯುಕ್ತರು ಬಿ ರಿಪೋರ್ಟ್ ಹಾಕಿದ್ರು. ಈಗ ಯಾವುದೋ ಒಂದು ನಾಗಮೋಹನ್ ವರದಿ ಅಂತ ಯಾವುದೋ ಒಂದು ಕಮಿಟಿ ಮಾಡಿದ್ದಾರೆ, ಹೆಸರು ನನಗೆ ಮರ್ತದೆ, ಕರೆಕ್ಟ್ ಇದೆ ಕರೆಕ್ಟ್ ಮಾಡಿ ಏನಾದ್ರು ರಾಂಗ್ ಇದ್ರೆ ಅದು ಆ ವರದಿನ ತರ್ಸ್ಕೊಂಡವ್ರು ಯಾವುದೋ ಒಂದು ತಮ್ಮದೇ ಒಂದು ಮಾಡ್ಕೊಂಡು ಅದು ನಮಗೆ ಹೆಂಗ್ ಬೇಕು ಹಂಗೆ ಮಾಡಿಸ್ಕೊಂಡು ತಗೊಂಡ್ ಬಂದು ಅದರ ಮೇಲೆ ಏನೋ SIT ಮಾಡ್ತೀವಿ ಅಂತ ಹೊರಟಿದ್ದಾರೆ. ಅವ್ರು SIT ಎಲ್ಲ ಮಾಡ್ಕೊಳ್ಳಿ, ಅವರು ಏನೋ ನಿಮ್ಮ CIDಗಾರ ಕೊಡ್ಲಿ, ಅಥವಾ ನಿಮ್ಮ ಲೋಕಾಯುಕ್ತರ ಕೊಡ್ಲಿ, ಇಲ್ಲ ಸಿಟ್ಟಿಂಗ್ ಜಡ್ಜಿಂದೆಲ್ಲ ಮಾಡ್ಲಿ, CBI ಇಂದರ ಮಾಡ್ಲಿ, ಇಂಟರ್ನ್ಯಾಷನಲ್ ಏಜೆನ್ಸಿಂದನೂ ಮಾಡ್ಲಿ, ನಮ್ಗೆ ಸಮಸ್ಯೆ ಇಲ್ಲ, ಮಾಡ್ಲಿ. ಆದ್ರೆ ಸುಳ್ಳು ಹೇಳ್ತಕ್ಕಂಥದ್ದು ಈ ಸರ್ಕಾರ. ಈಗ ನೋಡಿ, ಈ ಸರ್ಕಾರಕ್ಕೆ ಬರೋಣ, ಕಾಂಗ್ರೆಸ್ ಸರ್ಕಾರ ಬಂತು. ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದು 2 ವರ್ಷದಲ್ಲಿ ಎಷ್ಟು ಜನ MLAಗಳು ಕಾಂಗ್ರೆಸ್ MLAಗಳು ಹೇಳಿಕೆ ಕೊಟ್ಟಿದ್ದಾರೆ? ರಾಜೀವ್ ಕಾಗೆ ಅವ್ರು ಏನಂತ ಹೇಳಿಕೆ ಕೊಟ್ಟರು? ನನಗ ಅನುದಾನ ಕೊಡದೆ ಹೋದ್ರೆ ವಿಧಾನಸೌಧದಲ್ಲಿ ಆತ್ಮಹತ್ಯೆ ಮಾಡ್ಕೋಬೇಕಂತ ಹೇಳಿ ಮನಸ್ಸು ಮಾಡಿದ್ದೀನಿ ಅಂತ ಹೇಳಿದ್ರು. ನನ್ನ ಪರಿಸ್ಥಿತಿ ಹೆಂಗಾಗೈತೆ ಅಂದ್ರೆ ವಿಧಾನಸೌಧದಲ್ಲಿ ಆತ್ಮಹತ್ಯೆ ಮಾಡ್ಕೊಳ್ಳೋ ಪರಿಸ್ಥಿತಿ ಐತೆ, ನನಗೆ ಸರ್ಕಾರ ಅನುದಾನ ಕೊಡ್ತಾ ಇಲ್ಲ ಅಂತ ಯಾರು ಹೇಳಿದ್ರು? ರಾಜೀವ್ ಕಾಗೆ, ಕಾಂಗ್ರೆಸ್ ಅವರು. ಸ್ವತಃ ನಮ್ಮ ಮುದ್ದೇಬಿಹಾಳದ ಶಾಸಕರು ಅಪ್ಪಾಜಿ ನಾಡಗೌಡರು ಏನ್ ಹೇಳಿದ್ರು?
ಅಭಿವೃದ್ಧಿ ಮಾಡಕ್ ಆಗದೆ ಹೋದ್ರೆ, ಅನುದಾನ ಸಿಗದೆ ಹೋದ್ರೆ ನಾನು ರಾಜಕಾರಣದಿಂದ ದೂರ ಆಗ್ತೀನಿ ಅಂತ ಹೇಳಿದ್ರು. ದೂರ ಆಗ್ತಾರೋ ಬಿಡ್ತಾರೋ ಪ್ರಶ್ನೆ ಬೇರೆ, ಬಟ್ ಹೇಳಿಕೆ ಅಂತೂ ಕೊಟ್ಟರು. ಅದೇ ರೀತಿ BR Patil ಆಳಂದವರು ಅವ್ರಿಗೆ ಕಾರ್ಯದರ್ಶಿ ಮಾಡಿದ್ರು, ರಾಜಕೀಯ ಕಾರ್ಯದರ್ಶಿ ಅಂತ ಹೇಳಿ. ಅದನ್ನ ರಾಜೀನಾಮೆನ ಕೊಟ್ಬಿಟ್ರು. ಅದ್ ತಗೊಂಡು ಏನ್ ಮಾಡೋದು ಅಂತೇಳಿ, ಯಾಕಂದ್ರೆ ನನ್ನ ಕ್ಷೇತ್ರಕ್ಕೆ ಅನುದಾನ ಕೊಡ್ತಾ ಇಲ್ಲ ಅಂತ ಹೇಳಿ ಪ್ರೊಟೆಸ್ಟ್ ಮಾಡಿ ರಾಜೀನಾಮೆ ಕೊಟ್ಟರು. ಮೊನ್ನೆ 3 ದಿವಸದ ಹಿಂದೆ ಬಸವರಾಜ ರಾಯರೆಡ್ಡಿ ಅವರು ಪ್ರೆಸ್ ಮೀಟ್ ಅಲ್ಲಿ ಹೇಳಿದ್ದಾರೆ, ಸಭೆಯಲ್ಲಿ ಹೇಳಿದ್ದಾರೆ, ಏನಂತ, ಭ್ರಷ್ಟಾಚಾರ ಜೋರಾಗಿ ನಡೀತಾ ಇದೆ, ಯಾವುದೇ ಕೆಲಸಗಳು ಕಳಪೆ ಕಾಮಗಾರಿ ಎಲ್ಲೂ ಕೂಡ ಸರಿಯಾದಂತ ಕ್ವಾಲಿಟಿ ವರ್ಕ್ ನಡೀತಾ ಇಲ್ಲ, ಅದಕ್ಕೆ ಕಾರಣ ರಾಜಕಾರಣಿಗಳು, ಅದಕ್ಕೆ ಕಾರಣ ಅಧಿಕಾರದಲ್ಲಿರ್ತಕ್ಕಂಥವ್ರು. ಜೊತೆಗೆ ಅವರು ಸರ್ಟಿಫಿಕೇಟ್ ಕೊಟ್ಬಿಟ್ರು, ಏನಂತ, ಕರ್ನಾಟಕ ರಾಜ್ಯ ಭ್ರಷ್ಟಾಚಾರದಲ್ಲಿ ಮೊದಲನೇ ಸ್ಥಾನದಲ್ಲಿದೆ ಅಂತ ಕೊಟ್ಟರು. ನಮ್ಮ ಸರ್ಕಾರ ಇದ್ದಾಗ, ಯಡಿಯೂರಪ್ಪನ ಸರ್ಕಾರ ಇದ್ದಾಗ ಅಭಿವೃದ್ಧಿಯಲ್ಲಿ ಗುಜರಾತ್ ಬಿಟ್ರೆ ಎರಡನೇ ಸ್ಥಾನದಲ್ಲಿ ನಮ್ದು ಕರ್ನಾಟಕ ಇತ್ತು. ಯಾವ್ದ್ರಲ್ಲಿ? ಅಭಿವೃದ್ಧಿನಲ್ಲಿ. ಇವತ್ತು ಭ್ರಷ್ಟಾಚಾರದಲ್ಲಿ ಇವತ್ತು ಕರ್ನಾಟಕ ಮೊದಲನೇ ಸ್ಥಾನದಲ್ಲಿ ಅಂತೇಳಿ ನಾವು ಬಿಜೆಪಿ ಅವರು ಹೇಳ್ತಾ ಇಲ್ಲ, ಕಾಂಗ್ರೆಸ್ಸಿನ ಯಾರವರು ಮತ್ತೆ ಬಸವರಾಜ ರಾಯರೆಡ್ಡಿ ಸುಮ್ಮನೆ MLA ಅಲ್ಲ, ಬಸವರಾಜ ರಾಯರೆಡ್ಡಿ ಮುಖ್ಯಮಂತ್ರಿಗಳ ಆರ್ಥಿಕ ಸಲಹೆಗಾರರು. Is a financial adviser to the chief minister. ಅವ್ರು ಹೇಳ್ತಾರೆ ನಮ್ಮ ರಾಜ್ಯದಲ್ಲಿ ಭ್ರಷ್ಟಾಚಾರ ತುಂಬಿ ತುಳುಕ್ತಾ ಇದೆ, ಇನ್ನು ತಡೆಯಕ್ ಆಗ್ತಾ ಇಲ್ಲ ಅಂತಕ್ಕಂಥದ್ದನ್ನು ಸ್ವತಃ ಅವ್ರು ಹೇಳ್ತಾರೆ. ಅದು ಬಿಟ್ಬಿಡಿ ಒಂದ್ ಕಡೆ. ಅದೊಂದು ಇದೇ ಗುತ್ತಿಗೆದಾರರು ನಿನ್ನೆಲ್ಲಿ ಮೊನ್ನೆ ಗುತ್ತಿಗೆದಾರರು ಮುಖ್ಯಮಂತ್ರಿಗಳಿಗೆ ಪತ್ರ ಬರೆದವರು, ಮನೆ ಪತ್ರ ಕೊಟ್ಟವ್ರೆ, LOCಗೆ ಹಣ ಕೊಡ್ಬೇಕು. ಹಿಂದೆ ಏನ್ ಕೆಲಸ ಮಾಡೋದಿಲ್ಲ, ಹೆಂಗಿತ್ತಂದ್ರೆ ಪಾಳೆ ಪ್ರಕಾರ ಯಾರು ಕೆಲಸ ಮಾಡಿರ್ತಾರೋ ಅವ್ರ ಪಾಳೆ ಪ್ರಕಾರ LOC release ಮಾಡ್ತಿದ್ರು. ಈಗ LOC ತಗೋಬೇಕಂದ್ರೆ 16% ಡೈರೆಕ್ಟ್ ಕೊಡ್ಬೇಕು, ಮತ್ತೆ ಇಂಡೈರೆಕ್ಟ್ ಅಂತ ಬಹಳ ಇತ್ತು. ಬೇಕಾದ್ರೆ ಯಾರ ಕಾಂಟ್ರಾಕ್ಟ್ ಕೇಳಿ ನೋಡ್ರಿ. ಟೋಟಲ್ ಎಲ್ಲಾ ಸೇರಿ ಇವತ್ತು ಎಷ್ಟು ಪರ್ಸೆಂಟಿಗೆ ಬಂದಿತ್ತಪ್ಪ ಅಂದ್ರ ಅವರೇ ಸ್ವತಃ ಏನೋ ನಿಮ್ಮ ಕಾಂಟ್ರಾಕ್ಟರ್ ಹೇಳ್ಯಾರ 60% ನಾವು ಇವತ್ತು ಕಮಿಷನ್ ಕೊಡ್ಬೇಕಾಗಿದೆ. 60% ಕಮಿಷನ್ ಕೊಟ್ಟು, ಅದು ಅಲ್ದೇನೆ ಯಾರಿಗೆ ತಮ್ಗೆ ಯಾರಿಗೆ ಬೇಕೋ ಅವ್ರು ಲಿಸ್ಟ್ ಮಾಡಿ ಕಳಿಸ್ತಾರೆ. ಈ ಸರ್ಕಾರದ ಯಾರು ಸಣ್ಣ ಪುಟ್ಟ ಕೆಲಸ ಮಾಡಿದ್ರೆ ಅವ್ರಿಗೆ ಲಿಸ್ಟ್ ಮಾಡಿ ಕಳಿಸ್ತಾರೆ. ಅವ್ರಿಗೆ ಯಾರು ಹೆಚ್ಚಿಗೆ ದುಡ್ಡು ಕೊಡ್ತಾರೆ, ಕಾಂಪಿಟೇಷನ್ ಬಿದ್ದಿದೆ. ಯಾರು ನಾನು ಎಷ್ಟು ಕೊಡ್ತೀನ, ನೀನ್ ಎಷ್ಟು ಕೊಡ್ತೀಯಪ್ಪ, ಯಾರು ಹೆಚ್ಚಿಗೆ ಕೊಡ್ತಾರೆ ಅವ್ರಿಗೆ LOC ಕೊಡುವಂತ ಕಾಂಪಿಟೇಷನ್ ಬಂದ್ಬಿಟ್ಟಿದೆ. ವಿಧಾನಸೌಧದಲ್ಲಿ ಎಲ್ಲಾ ಮಂತ್ರಿಗಳ ಕಚೇರಿನಲ್ಲಿ ರೇಟ್ ಹಾಕೊಂಡ್ಬಿಟ್ಟಿದ್ದಾರೆ, ಬೋರ್ಡ್ ಹಾಕೊಂಡ್ ಕೂತವ್ರು. ಯಾರು ಬರ್ತಿದ್ ಬರುತ್ತೆ, ನೀನ್ 10 ಕೊಡ್ತೀಯ, ನಾ ಇಲ್ಲ ಅವ್ನು 20 ಕೊಡ್ತೀನಿ, ನೀನ್ ಎಷ್ಟು ಕೊಡ್ತೀಯ, 30 ಕೊಡ್ತೀಯ, ನಾನು 40 ಕೊಡ್ತೀನಿ. ಎಲ್ಲಿ ತನಕ ಬಂದಿದೆ ಅಂದ್ರೆ ಕೆಲವು ಕೆಲಸಗಳಿಗೆ 80% ವರೆಗೆ ಕಮಿಷನ್ ಕೊಟ್ಟು ಸಾಕಪ್ಪ ಇವ್ರ ಸವಾಸ ಅಂತೇಳಿ ಇವತ್ತು ಕಾಂಟ್ರಾಕ್ಟರ್ಗಳು ಇದ್ದು ಬದ್ದದನ್ನೆಲ್ಲ ಮನೆ ಮಠ ಮಾರ್ಕೊಂಡ್ಬಿಟ್ಟಿದೀವಿ. 5-10% ಅದು ಏನಾರ ಬಂದದ್ ಬರ್ಲಿ ಅಂತೇಳಿ ಇದ್ದದ್ದೆಲ್ಲ ಮನೆ ಮಠ ಮಾರಿ ಇವತ್ತು ಅಲ್ಲಿ ಹೋಗಿ ಇವ್ರಿಗೆ ದುಡ್ಡು ಬಡ್ದು ಉಳಿದಿರ್ತಕ್ಕಂಥ ಹಣನ ರಿಲೀಸ್ ಮಾಡಿಸುವಂತ ಸ್ಥಿತಿ ನಿರ್ಮಾಣ ಆಗಿದೆ. ಬಿಜಾಪುರದಲ್ಲಿ ಸುಮಾರು 2,000 ರಿಂದ 3,000 ಜನ ಇವತ್ತೇನು ಕಾಂಟ್ರಾಕ್ಟರ್ಗಳು, ಆಮೇಲೆ ಗಾಡಿ ಡ್ರೈವರ್ಸ್ಗಳು, ಟಿಪ್ಪರ್ ಓನರ್ಸು, JCB ಓನರ್ಗಳು, ಪೋಕ್ಲೈನ್ ಓನರ್ಸ್ಗಳು, ಆಮೇಲೆ ಕೆಲಸ ಮಾಡ್ತಕ್ಕಂಥ ಏನು ಕಾರ್ಮಿಕರು ಎಲ್ಲರೂ ಸೇರಿ ಪ್ರತಿಭಟನೆ ಮಾಡಿದ್ರು ಬಿಜಾಪುರದಲ್ಲಿ. 2,900 ಕೋಟಿ ರೂಪಾಯಿ ನಮ್ದು ಬಾಕಿ ಇದೆ, ಹಣ ಬಿಡುಗಡೆ ಮಾಡಬೇಕು ಕೂಡಲೇ, ಇಲ್ಲದೆ ಹೋದ್ರೆ ನಾವು ಆತ್ಮಹತ್ಯೆ ಮಾಡ್ಕೊಳ್ಳುವಂತ ಸ್ಥಿತಿ ನಿರ್ಮಾಣ ಆಗಿದೆ ಅಂತಕ್ಕಂಥದ್ದನ್ನ ಇವತ್ತು ಅವರು ತೀರ್ಮಾನ ಮಾಡಿದ್ದಾರೆ. ಇದಕ್ಕೋಸ್ಕರ ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ. ನೀವು ಬೀದರಲ್ಲಿ ಒಬ್ಬನ ಆತ್ಮಹತ್ಯೆ ಮಾಡ್ಕೊಂಡ ಕಾಂಟ್ರಾಕ್ಟರ್ ಬರ್ದಿಟ್ಕೊಂಡು ಆತ್ಮಹತ್ಯೆ ಮಾಡ್ಕೊಂಡ, ನನಗೆ ಈ ರೀತಿ ಪರಿಸ್ಥಿತಿ ಬಂದಿದೆ ಅಂತ ಹೇಳಿ. ಅದಕ್ಕೆ ಇವತ್ತು ಈ ಸರ್ಕಾರದಲ್ಲಿ ಭ್ರಷ್ಟಾಚಾರದಲ್ಲಿ ನಂಬರ್ 1 ಇದೆ. ಎಲ್ಲ ತೆರಿಗೆಗಳನ್ನು ಹೆಚ್ಚಿಗೆ ಮಾಡಿದ್ದಾರೆ. ಇದು ರೈತ ವಿರೋಧಿ ಸರ್ಕಾರ, ಜನ ವಿರೋಧಿ ಸರ್ಕಾರ. ಆಮೇಲೆ ನಿಮ್ಮ ಬಸ್ಸುಗಳೆಲ್ಲ ನೋಡ್ರೆ, ಈಗ ಬೇಕಾದ್ರೆ ಹೋಗಿ ನೋಡ್ರಿ, ಟೈರು ಇಲ್ಲ, ಅವಕ್ಕೆ ಏನೂ ಇಲ್ಲ. ಇರೋ ಬಸ್ಸುಗಳೆಲ್ಲ ನಿಂತ್ಕೊಂಡ್ಬಿಟ್ಟ ಬೋಡ್ಗ ಬಸ್ಸು ಇರೋವೇನೋ 4-5 ಅಲ್ಲೆಲ್ಲ ಓಡಾಡ್ತವೆ. ನಡುಬರ್ಕ್ ನಿಂತ್ಕೊಂಡ್ರೆ ಒತ್ತಬೇಕು, ಯಾರು ಹೆಚ್ಚಾನತಿ ಹೆಣ್ಮಕ್ಳು ಹತ್ಬಿಟ್ಟಿರ್ತಾರೆ. ಹೆಣ್ಮಕ್ಳು ಬಸ್ ಒತ್ತೋ ಸ್ಥಿತಿ ನಿರ್ಮಾಣ ಆಗಿರ್ತಕ್ಕಂಥದ್ದು. ಆದ್ರೆ ಗಂಡ್ಮಕ್ಳು ಜಾಸ್ತಿ ಹತ್ತೋದಿಲ್ಲ, ಯಾಕಂದ್ರೆ ಸೀಟ್ ಸಿಗೋದು ಕಷ್ಟ ಅವ್ರಿಗೆ, ಬಸ್ಸು ಗ್ಯಾರಂಟಿ ಇಲ್ಲ ಅಂತೇಳಿ. ಅದಕ್ಕೆ ಮತ್ತೆ ಅದು ಬೇರೆ, ಬಸ್ ದರ ಬೇರೆ ಡಬಲ್ ಮಾಡ್ಬಿಟ್ಟವ್ರೆ, ಬಸ್ ದರ ಬೇರೆ ಡಬಲ್ ಮಾಡ್ಕೊಂಡ್ಬಿಟ್ಟವ್ರೆ. ಈ ಪರಿಸ್ಥಿತಿ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ನಿರ್ಮಾಣ ಆಗಿರ್ತಕ್ಕಂಥದ್ದು. ಹೀಗಾಗಿ 7ನೇ ತಾರೀಕಿಂದ ಏನು ಪ್ರಾರಂಭ ಆಯ್ತು, ಎಲ್ಲ ಜಿಲ್ಲೆಗಳಲ್ಲಿ ಒಳ್ಳೆ ರೆಸ್ಪಾನ್ಸ್ ಸಿಕ್ಕಿದೆ. ಬಹಳ ದೊಡ್ಡ ಪ್ರಮಾಣದಲ್ಲಿ ಜನ ಇವತ್ತು ಭಾಗವಹಿಸ್ತಾ ಇದ್ದಾರೆ. ಸನ್ಮಾನ್ಯ ವಿಜೇಂದ್ರ ಅವರು ಇಡೀ ರಾಜ್ಯ ಕಂಡಂತ ಒಬ್ಬ ಶ್ರೇಷ್ಠ ಸಂಘಟನಾಕಾರ ಮತ್ತು ಒಬ್ಬ ಯುವ ನಾಯಕ. ಇವತ್ತು ನೋಡಿ, ನಾನು ವಿಜೇಂದ್ರ ಅವ್ರ ಬಗ್ಗೆನೂ ಕೂಡ ಯಾಕೆ ನಾವು ಹೇಳ್ತೇವೆ ಅಂತಂದ್ರೆ, ನೀವೆಲ್ಲಾ ಪಕ್ಷದಲ್ಲಿ ನೋಡಿದ್ರಿ, ಯುವಕರ ನಾಯಕತ್ವ ಇಲ್ಲ. ಸಿದ್ದರಾಮಯ್ಯನವ್ರದ್ದು ವಯಸ್ಸಾಯ್ತು, ಅವ್ರಿಗೂ ಕೂಡ ನೀವು ನೋಡ್ತಾ ಇದ್ದೀರಿ, ಹಿರಿಯರು. ವೈಯಕ್ತಿಕವಾಗಿ ನಾನು ಅವ್ರ ಬಗ್ಗೆ ಮತ್ತೆ ಆ ರೀತಿ ಮಾತಾಡ್ತಾ ಇಲ್ಲ, ಹಿರಿಯರು ಅಂತಕ್ಕಂಥ ದೃಷ್ಟಿಯಿಂದ ಮಾತಾಡ್ತೀನಿ. ಅವ್ರಿಗೆ ಓಡಾಡಿ ಏನು ಉಳಿದಿಲ್ಲ. ಈಗ 77 ವರ್ಷ, ದೇವೇಗೌಡರದು ಅವ್ರದ್ದು 90 ವರ್ಷ ಮೇಲಾಗಿದೆ, ಯಡಿಯೂರಪ್ಪನವ್ರಿಗೆ 80 ವರ್ಷ ಮೇಲಾಗಿದೆ. ಮೂರು ಪಕ್ಷಗಳಲ್ಲಿ ನೀವು ಕಂಪೇರ್ ಮಾಡಿ, ಮೂರೂ ಪಕ್ಷಗಳಲ್ಲಿ ಯುವಕರನ್ನ ಪ್ರತಿನಿಧಿಸುವಂತ ಈ ದೇಶದ ಜನಸಂಖ್ಯೆಯಲ್ಲಿ 60% ಜನ 50 ವರ್ಷದ ಒಳಗಿದ್ದಾರೆ. 60% ಜನ ಇವತ್ತು 50 ವರ್ಷದ ಒಳಗಿರ್ತಕ್ಕಂಥವ್ರು, ಅವರು ಇವತ್ತು ರಾಜಕಾರಣದಲ್ಲಿ ಇರ್ತಕ್ಕಂಥವ್ರು. ಅವ್ರನ್ನ ಪ್ರತಿನಿಧಿಸುವಂತ, ಅವರು ಎಲ್ಲರೂ ಕೂಡ ಮೆಚ್ಚುವಂತ ಒಬ್ಬನೇ ಒಬ್ಬ ಯುವ ನಾಯಕ ಯಾವ್ದಾದ್ರು ಪಕ್ಷದಲ್ಲಿ ಇದ್ರೆ ಅದು ಭಾರತೀಯ ಜನತಾ ಪಕ್ಷದಲ್ಲಿ ಅದು ವಿಜೇಂದ್ರ ಅವರು. ಹೀಗಾಗಿ ನಮ್ಮ ರಾಷ್ಟ್ರೀಯ ನಾಯಕರು ವಿಜೇಂದ್ರ ಅವರ ನಾಯಕತ್ವದಲ್ಲಿ ವಿಶ್ವಾಸವನ್ನು ಇಟ್ಟು ಪಕ್ಷ ಸಂಘಟನೆ ಮಾಡ್ತಕ್ಕಂಥ ಕೆಲಸಕ್ಕೆ ಇವತ್ತೇನು ಅವರು ಜವಾಬ್ದಾರಿ ಕೊಟ್ಟಿದ್ದಾರೆ. ಅವರು ಯಶಸ್ವಿಯಾಗಿ, ಅತ್ಯಂತ ಯಶಸ್ವಿಯಾಗಿ, ಸಮರ್ಥವಾಗಿ ಮೈಸೂರಿನಿಂದ ಇವತ್ತೇನು ಹೋರಾಟ ಪ್ರಾರಂಭ ಆಗಿದೆ. ನಾನು ನಿಮಗೆ ಗ್ಯಾರಂಟಿ ಕೊಡ್ತೇನೆ, ಮುಂದಿನ ತಿಂಗಳು 3ನೇ ತಾರೀಕಿಗೆ ಏನಿದು ಮುಗಿಯೋದ್ರೊಳಗೆ ಈ ರಾಜ್ಯ ಸರ್ಕಾರ ಬಿದ್ದೋಗ್ತದೆ, ಈ ರಾಜ್ಯ ಸರ್ಕಾರದ ಕುರ್ಚಿ ಅಲುಗಾಡ್ತದೆ. ಅದಕ್ಕೋಸ್ಕರ ಇವತ್ತು ಮುಖ್ಯಮಂತ್ರಿ ಮತ್ತು DK Shivakumar ಅವರು ವಿಶೇಷವಾಗಿ ಪ್ರೆಸ್ ಮೀಟ್ ಮಾಡಿ ಹೇಳ್ತಾರೆ, ಏನಂತ, ಕೇಂದ್ರ ಸರ್ಕಾರದ ವಿರುದ್ಧ ಹೋರಾಟ ಮಾಡಿ ಅಂತ ಹೇಳ್ತಾರೆ ಜನ. ಯಾಕಂದ್ರೆ ಇವತ್ತು ಈ ಹೋರಾಟವನ್ನು ನೋಡಿ ಅವರು ವಿಚಲಿತರಾಗ್ಬಿಟ್ಟಿದ್ದಾರೆ. ಯಾವುದೇ ಕಾರಣಕ್ಕೂ ಈ ಹೋರಾಟ ನಡಿಬಾರದು ಅನ್ನೋ ದೃಷ್ಟಿಯಿಂದ ಕಾಂಗ್ರೆಸ್ನವರು ಅನೇಕ ಷಡ್ಯಂತ್ರಗಳು ಮಾಡಿದ್ರು ಕೂಡ ಜನ ಅದಕ್ಕೆ ಬೆಲೆ ಕೊಡ್ತಾ ಇಲ್ಲ. ಸ್ವಯಂ ಪ್ರೇರಣೆಯಿಂದ ಇವತ್ತು ಜನ ಈ ಒಂದು ಹೋರಾಟದಲ್ಲಿ ಭಾಗವಹಿಸ್ತಾ ಇದ್ದಾರೆ. ನಮ್ಗೆ ವಿಶ್ವಾಸ ಇದೆ, ವಿಜೇಂದ್ರಜಿ ಅವರ ನೇತೃತ್ವದಲ್ಲಿ ನಮ್ಮ ವಿರೋಧ ಪಕ್ಷದ ನಾಯಕರುಗಳು, ನಮ್ಮ ಪಕ್ಷದ ಎಲ್ಲ ವರಿಷ್ಠರು, ನಮ್ಮೆಲ್ಲ ಕಾರ್ಯಕರ್ತರು, ಪದಾಧಿಕಾರಿಗಳು ಮತ್ತು ಸಾಮಾನ್ಯ ಜನ ಈ ಹೋರಾಟದಲ್ಲಿ ಲಕ್ಷಾಂತರ ಸಂಖ್ಯೆಯಲ್ಲಿ ಭಾಗವಹಿಸ್ತಾ ಇದ್ದಾರೆ. ನಾನು ವಿನಂತಿ ಮಾಡ್ತೇನೆ ತಮ್ಮ ಮುಖಾಂತರ, ಈ ಜಿಲ್ಲೆಯ ಪ್ರತಿಯೊಬ್ಬ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತನಿಗೆ ನಾವು ಕರೆ ಕೊಟ್ಟಿದ್ದೇವೆ. ಪ್ರತಿಯೊಬ್ಬ ಭಾರತೀಯ ಜನತಾ ಪಕ್ಷದ ಪದಾಧಿಕಾರಿ ಕನಿಷ್ಠ 5 ಜನ, ಒಬ್ಬ ಬೂತ್ನಲ್ಲಿ, ಒಂದು ಬೂತ್ನಲ್ಲಿ ನಾವು 12 ಜನ ಪದಾಧಿಕಾರಿಗಳಿರ್ತಾರೆ ನಮ್ಮಲ್ಲಿ. 2,500 ಜನ ಒಂದು ವಿಧಾನಸಭಾ ಕ್ಷೇತ್ರದಲ್ಲಿ ಇದ್ದಾರೆ. ಹಿಂಗೆ 8 ವಿಧಾನಸಭಾ ಕ್ಷೇತ್ರಗಳಿದಾವೆ. ಸುಮಾರು 20,000 ಜನ ನಮ್ಮ ಬೂತ್ ಪದಾಧಿಕಾರಿಗಳಿದ್ದಾರೆ. ಅವರು ಒಬ್ಬೊಬ್ರು 5-5 ಜನನ ಹೋರಾಟ ಕರ್ಕೊಂಡ್ ಬರ್ಬೇಕು ಅಂತಕ್ಕಂಥ ವಿನಂತಿಯನ್ನ ತಮ್ಮ ಮುಖಾಂತರ ಮಾಡ್ತಾ ಇದ್ದೇನೆ. ಇದು ಪಕ್ಷದ ಆದೇಶ ಕೂಡ ಹೌದು. ಪ್ರತಿಯೊಬ್ಬ ಪದಾಧಿಕಾರಿಗಳಿಗೆ ನಿನ್ನೆ ಪೂರ್ವಭಾವಿ ಸಭೆ ಆಗಿದೆ ಏನೋ ವಿಜಯಪುರ ನಗರದಲ್ಲಿ. ಕಂಪ್ಲೀಟ್ ಅಂದ್ರೆ ಒಬ್ಬ 20,000 ಜನ ನಮ್ದೇನು ಪದಾಧಿಕಾರಿಗಳಿದ್ದಾರೆ ಬೂತ್ ಮಟ್ಟದಲ್ಲಿ, ಅವರೆಲ್ಲರೂ ಒಬ್ಬೊಬ್ಬರು 5-5 ಜನ ಕರ್ಕೊಂಡ್ಬಂದ್ರೆ 1 ಲಕ್ಷ ಜನ ಆಗ್ತಾರೆ. ನಮ್ದು ಸಂಘಟನೆ ಬಹಳ ಸ್ಟ್ರಾಂಗ್ ಆಗಿದೆ. ಪ್ರತಿಯೊಬ್ಬ ನೀವು ಬೇಕಾದ್ರೆ ಕೇಳಿ ನೋಡಿ, ನಮ್ಮ ಸಂಘಟನೆಯಲ್ಲಿ ಒಂದು ಬೂತಲ್ಲಿ 12 ಜನ, 12 ಜನ ಯಾರು, ಅವ್ರ ಫೋಟೋ, ಅವ್ರ ಹೆಸರು, ಅವ್ರ ಫೋನ್ ನಂಬರು 24 ಗಂಟೆ ನಮ್ಮ ಮಂಡಲದ ಅಧ್ಯಕ್ಷರು, ನಮ್ಮ ಮಂಡಲದ ಪದಾಧಿಕಾರಿಗಳ ಜೊತೆ ಟಚ್ ಅಲ್ಲಿ ಇರ್ತಾರೆ. ಅವ್ರಿಗೆ ನಾವು ಇವತ್ತು ಕರೆ ಕೊಟ್ಟಿದ್ದೇವೆ. ಅವ್ರು ಬರ್ಬೇಕಾದ್ರೆ ಒಬ್ಬೊಬ್ಬರು ಒಬ್ಬ ರೈತನ್ನ, ಒಬ್ಬ ಮಹಿಳೆಯನ್ನ, ಒಬ್ಬ ದಲಿತರನ್ನ, ಒಬ್ಬ ಹಿಂದುಳಿದ ವರ್ಗದವರನ್ನ, ಒಬ್ಬ ಯುವಕನನ್ನ, ಬರೀ ಯಾವ್ದೋ ಒಂದ್ 4 ಜನ ಬರ್ತಕ್ಕಂಥವ್ರಲ್ಲ, ಎಲ್ಲ ಜನಾಂಗವನ್ನ ರಿಪ್ರೆಸೆಂಟ್ ಮಾಡ್ತಕ್ಕಂಥ ಜನ. ಒಬ್ಬ ಮಹಿಳೆ, ಒಬ್ಬ ಪದಾಧಿಕಾರಿ, ಬೂತ್ ಪದಾಧಿಕಾರಿ ಯಾರನ್ನು ಕರ್ಕೊಂಡ್ ಬರ್ಬೇಕು? ಒಬ್ಬ ಮಹಿಳೆಯನ್ನು, ಒಬ್ಬ SC ಅಥವಾ ST ಜನಾಂಗದವ್ರನ್ನ, ಮತ್ತ ಒಬ್ಬ ಹಿಂದುಳಿದ ವರ್ಗದವ್ರನ್ನ, ಮತ್ತು ಒಬ್ಬ ಯುವಕನನ್ನ, ಒಬ್ಬ ರೈತನ, 5 ಜನರನ್ನ ಪ್ರತಿಯೊಬ್ಬ ಪದಾಧಿಕಾರಿ ಕರ್ಕೊಂಡ್ ಬರ್ಬೇಕು. 1 ಲಕ್ಷ ಜನ ಇವತ್ತು ಭಾರತೀಯ ಜನತಾ ಪಕ್ಷದ ಪರವಾಗಿ ಮತ್ತು ಈ ಸರ್ಕಾರದ ವಿರುದ್ಧವಾಗಿ ಗಟ್ಟಿ ಧ್ವನಿಯಲ್ಲಿ ಹೋರಾಟ ಪ್ರಾರಂಭ ಆಗ್ತದೆ. ವಿಜಯಪುರ ನಗರದಲ್ಲಿ ಬೃಹತ್ ಪ್ರತಿಭಟನಾ ಮೆರವಣಿಗೆ ಆಗ್ತದೆ. ಕೊನೆಗೆ ದರ್ಬಾರ್ ಹೈಸ್ಕೂಲ್ನಲ್ಲಿ ಸಾಯಂಕಾಲ 5 ಗಂಟೆಗೆ ಬೃಹತ್ ಒಂದು ಬಹಿರಂಗ ಸಭೆ ನಡೀತದೆ. ಆ ಸಭೆಗೆ ನಮ್ಮ ರಾಜ್ಯಾಧ್ಯಕ್ಷರು ಮತ್ತು ನಮ್ಮ ವಿರೋಧ ಪಕ್ಷದ ಇಬ್ಬರು ವಿಧಾನ ಪರಿಷತ್ ಮತ್ತು ವಿಧಾನಸಭೆಯ ಇಬ್ಬರು ನಾಯಕರುಗಳು ಮತ್ತು ಜಿಲ್ಲೆಯ ಸಂಸದರು, ನಾವೆಲ್ಲ ಏನು ಮಾಜಿ ಶಾಸಕರುಗಳು ಮತ್ತು ಜೊತೆಗೆ ಉಳಿದಂತ ಎಲ್ಲ ರಾಜ್ಯ ಮಟ್ಟದ ರಾಜ್ಯದಿಂದ ವಿವಿಧ ನಾಯಕರುಗಳು ಈ ಸಭೆಯಲ್ಲಿ ಭಾಗವಹಿಸ್ತಾರೆ ಅಂತಕ್ಕಂಥದ್ದನ್ನ ಈ ಮುಖಾಂತರ ನಮ್ಮ ಎಲ್ಲ ನನ್ನ ಕ್ಷೇತ್ರದ ಜನಕ್ಕೆ, ವಿಜಯಪುರ ಜಿಲ್ಲೆಯ ಪ್ರತಿಯೊಬ್ಬ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತನಿಗೆ ನಾನು ತಿಳಿಸ್ಲಿಕ್ಕೆ ಬರುತ್ತೇನೆ. ದಯಮಾಡಿ ತಾವೆಲ್ಲರೂ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕು ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಧನ್ಯವಾದಗಳು. ಸ್ವಯಂ ಪ್ರೇರಣೆಯಿಂದ ವಾಲಂಟಿಯರ್ ಆಗಿ ಜನರನ್ನ ಕರ್ಕೊಂಡ್ ಬರ್ತಾರೆ ಮತ್ತು ಅವ್ರಿಗೆ ಅಲ್ಲಿ ನಾವೊಂದು ನೀರಿನ ವ್ಯವಸ್ಥೆ, ಸಾಯಂಕಾಲ ಒಂದು ಊಟದ ವ್ಯವಸ್ಥೆ ಮಾಡಿರ್ತೀವಿ. ಅಂದ್ರೆ ಊಟ ಅಂದ್ರೆ ಸ್ವಲ್ಪ ಲೈಟ್ ಆಗಿ ಏನಾದ್ರು ಫುಡ್ ಪ್ಯಾಕೆಟ್ ಬಿಟ್ರೆ, ನೀರು ಪ್ಯಾಕೆಟ್ ಬಿಟ್ರೆ ಬೇರೆ ಏನು ವ್ಯವಸ್ಥೆ ಇಲ್ಲ ಮಾಡಿ. ನನಗೆ ನಿರೀಕ್ಷೆ ಇದೆ ಒಂದು 10,000 ಜನ ನಾವು ಅಲ್ಲಿ ಭಾಗವಹಿಸ್ಬೇಕು ಅಂತ ಹೇಳಿ ನಾವು ಸಂಘಟನೆ ಮಾಡ್ಕೊಂಡು ಕೂತಿದ್ದೇವೆ. ಕನಿಷ್ಠ ನನ್ನ ಕ್ಷೇತ್ರದಿಂದ ಅತಿ ಹೆಚ್ಚು ಜನರನ್ನ ಅಲ್ಲಿ ಒಂದು ಕರ್ಕೊಂಡು ಹೋಗೋದಕ್ಕೆ ಮತ್ತು ಅವ್ರನ್ನೆಲ್ಲರನ್ನು ಕೂಡ ಕರೆ ಕೊಟ್ಟು ಅವರೆಲ್ಲರೂ ಕೂಡ ಪ್ರೋತ್ಸಾಹಿಸಿ ಕರ್ಕೊಂಡು ಹೋಗೋದಕ್ಕೆ ನಾವೆಲ್ಲರೂ ಕೂಡ ಇವತ್ತು ತಯಾರಿಗಳನ್ನ ಮಾಡ್ತಾ ಇದ್ದೇವೆ. ಅದು ಉಸ್ತುವಾರಿಗಳಿಗೆಲ್ಲ ನಮ್ಮ ನಾಯಕರು ಇಲ್ಲಿ ಕೂತಿರ್ತಕ್ಕಂಥ ಹಿರಿಯರಾದಂಥ MS ಪಾಟೀಲ್ರು, ನಮ್ಮ ಗಂಗಾಧರ್ ನಾಡಗೌಡರು, ಆಮೇಲೆ ಪ್ರಭು ಕಡಿಯಣ್ಣವರು, ಆಮೇಲೆ ನಮ್ಮ ಕೆಂಚಪ್ಪಣ್ಣ ಬಿರಾದವರು, ಹೇಮಣ್ಣ ಮೇಟಿಯವರು ಮತ್ತು ನಮ್ಮ ಮಲ್ಕೇಂದ್ರ ಗೌಡರು, ನಮ್ಮ ಮಂಡಲದ ಅಧ್ಯಕ್ಷರು, ಮತ್ತೆ ಈ ರೀತಿ ಅಂದ್ರೆ ನಮ್ಮ ಮಲ್ಲಯ್ಯ ಮುತ್ಯ ಅವರು, ಬೊಮ್ಮನಗೌಡರು.
ಪ್ರತಿ ಜಡ್ಪಿಗೆ ಒಂದೊಂದು ಟೀಮ್.
ನಾವೇನ್ ಮಾಡಿದ್ವಿ ಅಂತ ಹೇಳ್ಬಿಡ್ತೀವಿ, ಒಂದೊಂದು ಜಡ್ಪಿಗೆ ಆ ಭಾಗಕ್ಕೆ ಈ 4 4 5 5 ಜನದ ಒಂದು ಟೀಮ್ ಮಾಡಿದ್ವಿ. ಅವ್ರು ನಾಳೆಯಿಂದ ಪ್ರತಿ ಊರಿಗೆ ಹೋಗ್ತಾರೆ. ಪ್ರತಿ ಊರಲ್ಲಿ ಹೋಗಿ ಇಲ್ಲೇನ್ ನಾವು ಸಭೆ ಮಾಡ್ತಾ ಇದ್ವಿ, ಈ ರೀತಿ ಮಾಡಿದ್ವಿ. ಅಲ್ಲಿ ನಮ್ಮ ಕಾರ್ಯಕರ್ತರಿಗೆ ಹೇಳಿ ಜಾಗೃತಿ ಮೂಡಿಸಿ ಅವ್ರೆಲ್ಲರನ್ನ ಬರುವಂತೆ ಪ್ರೇರೇಪಣೆ ಮಾಡ್ತಕ್ಕಂಥ ಕೆಲಸ ಮಾಡ್ತಾರೆ. ಇದು ನಾಳೆಯಿಂದ ಇದುವರೆಗೂ ಪ್ರಾರಂಭ ಆಗ್ತದೆ. Thank you sir.
ಈ ಸುದ್ದಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ Chakravarti news. ಇದು ಭ್ರಷ್ಟರ ವಿರುದ್ಧ ಬ್ರಹ್ಮಾಸ್ತ್ರ.